ಫ್ರೆಂಡ್ ಒಬ್ರು ಹೋಗಿದ್ರು ಗೋಕಾಕ, ಇವು ವಿದ್ಯಾ ಸಾಬಡೆ ಅಂತೇಳಿ.
ಏ ಶಿವು, ಹಿಂಗೆ ಹೆಂಗೆ ಮುಗಿಸ್ತೀವ?
ಎಲ್ಲ ಕೂಡಿ ಈ ರೀತಿ ನೀನು ರಾತ್ರಿ ಸಹಿತ ಫೋನ್ ಮಾಡಿದ್ರು ಅವ್ರ ತಾಯಿ ಮಗಳು ಇಬ್ಬರು ಮಾತಾಡ್ಯಾರ ವಾಟ್ಸಪ್ನಾಗ. ಎಲ್ಲ ಈ ರೀತಿ ಸಮಸ್ಯೆ ಹಾಕೋದ ಸರ್. ಇವಾಗ
ಸರ್, ಯಾವಾಗ ಹೋಗಿದ್ರು?
26 ಜನವರಿ ಸರ್, 26 ಜನವರಿ ಸುಮಾರು ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ರು.
ಹಾಂ ಹಾಂ.
ಇವಾಗ ನೋಡಿದ್ರೆ ಈ ರೀತಿ ಬೆಳಗ್ಗೆಯಿಂದ ಪ್ರಯತ್ನ ಮಾಡಲಿಲ್ಲ ಸರ್. ದವಾಖಾನೆ ಯಾವ್ದು ಟ್ರೇಸ್ ಔಟ್ ಮಾಡಿರಿ, ಟ್ರೇಸ್ ಔಟ್ ಮಾಡಿರಿ, ಯಾರೂ ಒಬ್ಬರೂ ಮಾಹಿತಿ ಕೊಡಲಿಲ್ಲ ಸರ್.
ಈಗ ನಿಮಗೆ ಹೆಂಗೆ ವಿಷಯ ಗೊತ್ತಾತು?
ಈಗ ನ್ಯೂಸ್ ಮ್ಯಾಗ ಗೊತ್ತಾಯ್ತು ಸರ್, ಇದು TV news ಮ್ಯಾಗ.
ಹಾಂ,
ಅದಲ್ದ ಒಬ್ಬರು ಚಿದಂಬರ ಪಾಟೀಲ್ ಅಂತ ಒಬ್ರು ಅವ್ರ ಜೊತೆ ಮುಖಂಡ ಹೋಗ್ಯಾರ, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿದೆ. ಇವರು ಇಬ್ಬರು ನೋ ಮೋರ್ ಅಂತ ಅವ್ರು ವಿಷಯ ಹೇಳಿದ ನಂತರ ಆಮೇಲೆ ಇಲ್ಲಿ ಸುದ್ದಿ ಬಂತು ಸರ್ TV ಒಳಗೆ.
ನೀವು ಲಾಸ್ಟ್ ಅವ್ರ ಜೊತೆ ಯಾವಾಗ ಮಾತಾಡಿದ್ರಿ?
ನಿನ್ನೆ ರಾತ್ರಿ ಸುಮಾರು 10 ಗಂಟೆ ಮಾತಾಡೀನಿ ಸರ್.
ಹಾಂ, ಏನಂದ್ರೆ?
ಅವಾಗ ಇಬ್ಬರು ಆರಾಮಿದ್ರು, ಚಳಿ ಅದ ಇದದ ಆದಾಗ್ಯೂ ಆರಾಮಿದೆ, ಸ್ವಲ್ಪ ಇದು ಗದ್ದಲಾಗ್ಯದ, ಸಾವಕಾಶ ಹೋಗ್ತೇವೆ ಅಂತ ಹೇಳಿದರು.
ಹಾಂ ಹಾಂ
ಆದಾಗ್ಯೂ ಈ ರೀತಿ ನೋಡಿದ್ರೆ ಈ ರೀತಿ ಹಾಕೋದ ಸರ್ ಬೆಳಿಗ್ಗೆ.
ಹಾಂ ಹಾಂ ಹಾಂ. ಈಗ ಬೆಳಗ್ಗೆಯಿಂದ ನಿಮ್ಗೆ ಸಂಪರ್ಕ ಬಂದಿರಲಿಲ್ಲ ಅವರು?
ಇಲ್ಲ ಸರ್, ಒಟ್ಟು ಸಂಪರ್ಕ ಬಂದಿಲ್ಲ.
ಹ್ಞೂ
ಇವರು ಮಗಳ ಫ್ರೆಂಡ್ ಸಂಪರ್ಕ ಬಂದಿದ್ದರು, ನಮ್ಮ ಮನೆಯವರು ಫ್ರೆಂಡ್ ಒಬ್ರು ಇದ್ದಾರೆ ವಿದ್ಯಾ ಸಾಬಡೆ ಅಂತ, ಅವರು ಸಂಪರ್ಕ ಬಂದಿದ್ದರು.
ಹ್ಞೂ.
ಅವರ ವಿಷಯ ಹೇಳಿದ್ರು ಹಿಂಗಾಗ್ಯದ ಅಂತ ಹೇಳಿ.
ಹಾಂ
ಆಮೇಲೆ ಆ ಪೂರ್ತಿ ವಿಷಯ ಗೊತ್ತಾಗಿದ್ದಿಲ್ಲ.
ಹಾಂ
ನಾನು ಮತ್ತೆ ಇವ್ರಿಗೆ ಚಿದಂಬರ ಪಾಟೀಲ್ ಅವ್ರಿಗೆ ಫೋನ್ ಮಾಡಿ, ಅಲ್ಲಿ ಮುಖಂಡರು ಇದ್ದಾರೆ ಅವ್ರಿಗೆ ಫೋನ್ ಮಾಡಿದ್ದೆ.
ಹಾಂ
ಇಲ್ಲ, ನಮಗೂ ಅಲ್ಲಿದ್ದು ವಿಷಯ ಗೊತ್ತಾಗ್ತಾಯಿಲ್ಲ, ತುಂಬ ಗದ್ದಲಿದೆ, ದವಾಖಾನೆಗೆ ಸಹಿತ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಯಾವ ದವಾಖಾನೆಗೆ ಎಲ್ಲಿ ಅಡ್ಮಿಟ್ ಮಾಡ್ಯಾರ ಇದೇ ವಿಷಯ ನಮಗೆ ಗೊತ್ತಿಲ್ಲ.
ಹಾಂ.
ಆದಾಗಿ ನಾವು ಪ್ರಯತ್ನ ಮಾಡ್ಲಿದ್ದೀವಿ, ನೋಡಿ ವಿಷಯ ತಿಳಿಸ್ತೇನೆ ಅಂತ ಹೇಳಿ ಮಧ್ಯಾಹ್ನ ಬೆಳಿಗ್ಗೆ 7ರಿಂದ ಮಧ್ಯಾಹ್ನ 3 ತನಕ ಪ್ರಯತ್ನ ಮಾಡಿ ಅವರು ಇನ್ನೂ ಸಂಪರ್ಕ ಸಿಗಲಿಲ್ಲ ಸರ್. ಕಡೆಗೆ 3 ಈಗ ಮನೆಗೆ ಬಂದ ಕೂಡಲೇ ಮತ್ತೊಮ್ಮೆ ಫೋನ್ ಮಾಡಿದೆ. ಆವಾಗ ಚಿದಂಬರ ಅಂದರು, ಇಲ್ಲ ಇಬ್ಬರು ಉಳ್ದಿಲ್ಲ, ಇಬ್ಬರು ಹೋಗ್ಬಿಟ್ರೆ ಸಾರಿ ಅಂತಂದ್ರು.
ಈಗ ಬೆಳಗ್ಗೆ ಇವರು 30 ಮಂದಿ ಹೋಗಿದ್ರಲ್ಲ, ಅದ್ರಾಗ ಎಷ್ಟು ಮಂದಿ ಗಾಯಗೊಂಡಿದ್ರು? ಅದೇನು ಮಾಹಿತಿ?
ಆ ವಿಷಯ ಗೊತ್ತಿಲ್ಲ ಸರ್ ನನಗೇನು.
ಓಕೆ.
ಇವರು 4 ಜನ ಬೆಳಗಾವಿ ವಡಗಾಂವದಿಂದ 4 ಜನ ಅಂತ ಏನು ವಿಷಯ ಗೊತ್ತಾಯಿತು ಅಷ್ಟೇ.
ಹಾಂ ಹಾಂ. ಈಗ ಮೇಘ ಏನು ಓದ್ತಿದ್ರು?
ಮೇಘ ಡಿಗ್ರಿ ಮುಗ್ದದ ಸರ್, ಈಗ ಡಿಗ್ರಿ ಮುಗ್ದ ಇಲ್ಲ ಪ್ರೈವೇಟ್ ಕೆಲಸ ಮಾಡ್ತಿದ್ರು ಅವರು.
ಹಾಂ,
ಅಲ್ಲ, ನಿಮ್ಗೆ ಅಫಿಷಿಯಲಿ ಮಾಹಿತಿ ಏನಾದ್ರು ಸಿಕ್ಕಿದ್ಯಾ ಅಂತ?
ಇಲ್ಲ ಸರ್, ಆಫೀಸಲ್ಲಿ ನೀವು ಈವರೆಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ ಸರ್.
ಅಲ್ಲ, ಈಗ ಚಿದಂಬರ ಅಂತ ಯಾರು ಈಗ ಅಲ್ಲಿ ಅವ್ರ ಜೊತೆನೇ ಇದ್ದಾರಾ ಅಥವಾ ಇನ್ನು?
ಇನ್ನೂ ಅಲ್ಲೇ ಪ್ರಯಾಗ ಒಳಗೆ ಇದ್ದಾರೆ ಸರ್ ಅವರು,
ಅಲ್ಲ, ಪ್ರಯಾಗ್ರಾಜ್ ಅಂದ್ರೆ ನೀವು ಹೇಳ್ತಾ ಇದ್ರಲ್ಲ,
ಅವ್ರ ಜೊತೆಗೆ
ಅವ್ರ ಜೊತೆಗೆ ಇದ್ದಾರೆ, ಅಲ್ಲೇ ಇದ್ದಾರೆ ಸರ್ ಅವರು.
ಅಲ್ಲೇ ಇದ್ದಾರೆ, ಅವ್ರ ಜೊತೆನೇ ಅಲ್ಲೇ ಇದ್ದಾರಾ?
ಹಾಸ್ಪಿಟ್ಲ್ನಾಗ.
ಹಾಸ್ಪಿಟಲ್ ಇವರು ಆರಾಮಿದ್ದಾರೆ, ಹಾಸ್ಪಿಟಲ್ ನೋಡ್ಲಿಕ್ಕತ್ತಾರ ಅವ್ರು. ಮುಂದಿನ ಪ್ರೊಸೆಸ್ ಏನು ಮಾಡಬೇಕು ಏನು ಇನ್ನೂ ಗಮನಕ್ಕೆ ಬಂದಿಲ್ಲ ಅಂತ ಅವ್ರಿಗೆ ಇನ್ನೂ ಏನು ವಿಷಯ ಗೊತ್ತಾಗಿಲ್ಲ ಸರ್ ಆ ವಿಷಯ ಬಗ್ಗೆ.
ಹಾಂ.
ಅಲ್ಲ, ಅವ್ರು ತಿಳ್ಕೊಂಡಿದ್ದು ಕನ್ಫರ್ಮ್ ಅಂತ ಹೇಳ್ತಾ ಇದಾರೆ ಅವರು.
ಕನ್ಫರ್ಮ್ ಈ ವಿಷಯ ತಿಳಿಸ್ಯಾರ ಸರ್, ಚಿದಂಬರ ಅವ್ರ ವಿಷಯ ತಿಳಿಸ್ಯಾರ, ನೋ ಮೋರ್ ಅಂಥೇಳಿ. ಆಮೇಲೆ ನಮ್ಮ ಮನೆಯವ್ರ ತಮ್ಮನು ಅವನು ಇಲ್ಲ, ಬೆಳಗಿಂದ ನನಗೂ ಶಂಕೆ ಇತ್ತದು, ಬಹುತೇಕ ಇರಲಿಕ್ಕಿಲ್ಲ ಅಂತ ಅವರು ಇದು ಮಾಡಿದರು. DC ಅವರಿಗೆ ಸಂಪರ್ಕ ಮಾಡಬೇಕಂತ ಮಾಡಿದೆ, ಆದರೆ ಸಾಧ್ಯ ಆಗಲಿಲ್ಲ ನನಗೆ ಅದೇ ಆಫೀಸ್ ಕೆಲಸ ಒಳಗೆ.
ಹ್ಞೂ.
ಹೀಗಾಗಿ ಇಲ್ಲ,
DC ಅವರು ಏನು ಮಾತಾಡಿಲ್ಲ ನಿಮ್ಮ ಜೊತೆ?
ಈಗ ಮನ್ಯಾಗ ಯಾರ್ಯಾರು ಇದ್ರು ಸರ್ ನೀವು?
ನಾವು ಒಬ್ಬನೇ ಇದ್ದೇನೆ ಸರ್ ಇವಾಗ.
ಅಲ್ಲ ಅಲ್ಲ, ಈ ಒಟ್ಟು ಫ್ಯಾಮ್ಲಿ?
ನಾವು 3 ಜನ ಸರ್, ತಾಯಿ ಮಗಳು ನಾನು, ಒಬ್ಬಳೇ ಮಗಳು.
ಒಬ್ಬಳೇ ಮಗಳ?
ಒಬ್ಬಾಕಿ ಮಗಳಿದ್ದ ಲಗ್ನ ಮಾಡಿಕೊಟ್ಟೇನು ಹುಕ್ಕೇರಿಗೆ ಇದ್ದಾರೆ, ಅವರು ಬರ್ಲಿಕ್ಕತ್ತಾರೆ ಇವಾಗ.
ಓಕೆ.
ಸರ್, ಈಗ ಮೇಘನಾ ಏನು ಓದ್ತಿದ್ರು ಸರ್?
ಮೇಘ ಡಿಗ್ರಿ ಮುಗಿದು ಸರ್ ಈಗ ಆಲ್ರೆಡಿ ಡಿಗ್ರಿ ಮುಗಿದ ಪ್ರೈವೇಟ್ ಫ್ರೆಂಡ್ಸ್ ಹೋಗಿದ್ದರು, ಜೊತೆಗೆ ಹೋಗಿದ್ದರು ಎಲ್ಲರೂ.
ಅಂದರೆ ಆ ನಾಲ್ಕು ಜನ ಅಂದರೆ ಎಲ್ಲ ಫ್ರೆಂಡ್ಸಾಗಿ ಹೋಗಿದ್ರು ಹಂಗಾರೆ? ನಿಮ್ಮ
ಎಷ್ಟು ಜನ ಹೋಗಿದ್ರು ಸರ್ ಅವರು?
ಎಷ್ಟು ಜನ ಹೋಗಿದ್ರು ಸರ್ ಅವರು?
13 ಜನ ಹೋಗಿದ್ದರು ಸರ್ ವಡ್ಗಾಂವದಿಂದ.
13 ಜನ. ಇಲ್ಲಿಂದ ಒಂದು ವೆಹಿಕಲ್ ಮಾಡ್ಕೊಂಡು ಹೋಗಿದ್ರು.
ವೆಹಿಕಲ್ 2 ಬಸ್ ಮಾಡ್ಕೊಂಡಿದ್ರು, ಲೇಡೀಸ್ ಒಂದು, ಜೆಂಟ್ಸ್ ಒಂದು. ಎರಡು ಸುಮಾರು 1 ಗಂಟೆಗೆ ಡಿಪಾರ್ಚರ್ ಆಗಿದ್ದರು ಸರ್ ಗೋವಾಸಿಂದ ಸಾಯಿರಥ ಬಸ್ ಒಳಗೆ.
ಯಾವಾಗ ಹೋಗಿದ್ರು ಸರ್ ಅವರು? ಸಾವಿರ. ಯಾವಾಗ ಹೋಗಿದ್ರು ಸರ್ ಇಲ್ಲಿಂದ? ಯಾವಾಗ?
26 ಜನವರಿ ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ರು ಸರ್.
ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ರು. ನಿನ್ನೆ ರಾತ್ರಿ ಎಲ್ಲ ಮಾತಾಡಿದ್ದಾರೆ?
ಮಾತಾಡಿದ್ರು, 10 ಗಂಟೆಗೆ ಮಾತಾಡ್ಯಾರ, ವಿಡಿಯೋ ಕಾಲ್ ಮಾಡೇ ಮಾತಾಡಿದರು.
ಹಾಂ.
ಆರಾಮಿದ್ದರು ಸರ್ ಇಬ್ಬರು, ಜೊತೆಗಿದ್ದರು. ಚಳಿ ಒಂದು ಸ್ವಲ್ಪ ಹೆಚ್ಚಿತ್ತು, ಸ್ವೆಟ್ರ್ ಹಾಕ್ಕೊಂಡಿದ್ದು ಎಲ್ಲ ಬೆಚ್ಚಗೆ ಇಟ್ಕೊಂಡಿದ್ರು ಮೈಯೆಲ್ಲ. ಆದರೆ ಇವತ್ತು ನೋಡಿದರೆ 2 ಗಂಟೆಗೆ ಅದು ರಶ್ ಅದ, ಸಾವಕಾಶ ಹೋಗ್ರಂತ ಅದನ್ನೂ ಹೇಳಿದ್ದೆ ಅವರಿಗೆ. ಆದರೆ ಎಲ್ಲಿ ಏನಾಯಿತು ಗೊತ್ತಾಗಲಿಲ್ಲ ಸರ್ ಇಬ್ಬರು.
ಅಂದ್ರೆ ಆ ಜಾಗ ನೋಡ್ಬೇಕಂತ ಅವ್ರದೊಂದು ಡ್ರೀಮ್ ಇತ್ತು ಹೆಂಗೆ?
ಬೆಳಗಿನ ಜಾವ ಹೋಗಿದ್ರ?
ಇಲ್ಲ ಸರ್, ಮಗಳದ್ದು ಒಂದು ಹಠ ಆಯಿತು, ನಾನು ಪ್ರಯಾಗಕ್ಕೆ ಹೋಗಿ ಬರ್ತೀನಿ ಹೋಗಿ ಬರ್ತೀನಿ, ನಾಳೆ 144 ವರ್ಷಕ್ಕೆ ಒಮ್ಮೆ ಬರ್ತದೆ, ಮುಂದಿನ ಸಲ ನಂಗೆ ಸಿಗೋದಿಲ್ಲ, ಅದಕ್ಕೆ ನಾವು ಹೋಗೇ ಬರ್ತೀನಿ, ಯಾವುದೇ ಪರಿಸ್ಥಿತಿ ನಾನು ಒಬ್ಬನೇ ಯಾಕಾವತ್ತು ಹೋಗಿ ಬರ್ತೇನೆ ಅಂತ ಹೇಳಿ ಚಾಲೂ ಮಾಡಿದ್ರು ಸರ್.
ಹಾಂ ಹಾಂ
ಆ ಪ್ರಕಾರ ಅರೇಂಜ್ ಮಾಡಿ ಕಳಿಸ್ಕೊಟ್ಟಿದ್ದೆ.
ಓಕೆ.
ನಾನು ಹೋಗ್ಬೇಕಾಯಿತು, ಈ ಆಫೀಸ್ ವಾತಾವರಣಕ್ಕಾಗಿ ನಂಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ನೀವು ಏನು ಮಾಡ್ತೀರಿ?
ನಾ ಇಲ್ಲೇ ಇದಕ್ಕೆ ಸರ್, ಇರಿಗೇಷನ್ ಆಫೀಸಾಗ ಕ್ಲಬ್ ರೋಡ್ ಎದುರಿಗೆ ಯಾವ್ದಾರ ಇದು ಅಂಥೇಳಿ ಹಿಂಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ ಸರ್.
ಹಾಂ, okay okay. Yes sir, yes yes sir, yes.
ಮಾಡಿ
Reshma.
ನಿಮ್ಮ ಹೆಸರು ಹೇಳಿ ಸರ್. ರಿಷಿ ಮಾಡಿ, ರಿಷಿ ಮಾಡಿ.
ಹಲೋ, ಹರಿ ಓಂ.
Deepak ಹತ್ತಿರ.